ಈಗ ಅಭ್ಯಾಸದಲ್ಲಿರುವಂಥ ಲೆಕ್ಕ ಮಾಡೋಣ. ಒಂದನೇ ಲೆಕ್ಕವನ್ನು ಗಮನಿಸಿ. ಒಬ್ಬ ವ್ಯಕ್ತಿ ಒಬ್ಬ ಸರ್ಕಸಿನ ಕಲಾವಿದನು ನೇರ ಸ್ತಂಭದಿಂದ, ಇದು ನೇರ ಸ್ತಂಭ ತಗೊಳ್ಳೋಣ, ಹಿಗ್ಗಿಸಿ ನೆಲಕ್ಕೆ ಕಟ್ಟಿರುವ ಇಪ್ಪತ್ತು ಮೀಟರ್ ಉದ್ದದ ಹಗ್ಗದ ಮೇಲೆ ಹತ್ತುತ್ತಾ ಹತ್ತುತ್ತಿದ್ದಾನೆ. ಹಗ್ಗದ ಉದ್ದ ಎಷ್ಟು? ಇಪ್ಪತ್ತು ಮೀಟರ್. ಇದರ ಮೇಲೆ ಹತ್ತಾ ಇದ್ದಾನೆ. ನೆಲದೊಂದಿಗೆ ಅದು ಹಗ್ಗವು ಉಂಟು ಮಾಡಿದ ಕೋನ ಮೂವತ್ತು ಡಿಗ್ರಿ ಆಗಿದೆ. ಹಾಗಾದರೆ ಸ್ತಂಭದ ಎತ್ತರವನ್ನು ಕಂಡುಹಿಡಿಯಿರಿ. ನೋಡಿ, ಇದರಲ್ಲಿ ಗಮನಿಸಿ, ಇದು ತೀಟಾ ಅಂತ ಕೊಟ್ಟಿದ್ದಾರೆ, ಕೋನದ ಅಳತೆ ಕೊಟ್ಟಾರೆ. ಹಾಗೇನಾಗತ್ತೆ, ಇದು ಅಭಿಮುಖ ಬಾಹು ಆಗುತ್ತೆ, ಇದು ವಿಕರ್ಣ ಆಗುತ್ತೆ. ಅಭಿಮುಖ ಮತ್ತು ವಿಕರ್ಣ ಎದರಲ್ಲಿ ಬರುತ್ತಪ್ಪ? ಅಭಿಮುಖ ಬಾಹು ಮತ್ತು ವಿಕರ್ಣ ಇದು ಯಾವ ಅನುಪಾತದಲ್ಲಿ ಬರುತ್ತೆ? ಯಾವ ತ್ರಿಕೋನಮಿತಿ ಅನುಪಾತದಲ್ಲಿ ಬರುತ್ತೆ? ಇದು ಸೈನ್ ತೀಟಾನಲ್ಲಿ ಬಂದ್ಬಿಡುತ್ತಿಲ್ಲ. ಸೈನ್ ತೀಟಾ ಅಂತಂದರೆ ಅನುಪಾತ ಏನು? ಅಭಿಮುಖ ಬಾಗಿಲೆ ಪಾ ವಿಕರ್ಣ ಅಂತ ಹೇಳಿ, ಅಭಿಮುಖ ಬಾಹು ಅಪಾನ್ ವಿಕರ್ಣ ಅಂತ ಆಗಿರುತ್ತೆ. ಯೂಸ್ ಮಾಡಿಕೊಂಡು ನಾವು ಕಂಡುಹಿಡಿಬಹುದು. Sine theta sine thirty value ಅಂತ ಗೊತ್ತಿದೆಯಲ್ಲ ನಮಗೆ, ಎಷ್ಟು? ಒನ್ ಬೈ ಟೂ. ಅದನ್ನು ಕಂಡುಹಿಡಿಯೋಣ. ನೋಡಿ, ಇದರಲ್ಲಿ ಇಲ್ಲಿ ಒಂದಿಷ್ಟು ಮಾಹಿತಿಯನ್ನು ಬರ್ಕೊಳ್ತೀನಿ. ಎ ಬಿ ಎ ಬಿ ಅಂತಂದ್ರೆ ಸ್ತಂಭದ ಎತ್ತರ, ಎ ಬಿ ಸ್ತಂಭದ ಎತ್ತರ, ಸ್ತಂಭದ ಎತ್ತರ. ಆಮೇಲೆ ಎ ಸಿ ಹಗ್ಗದ ಉದ್ದ, ಎ ಸಿ ಅಂತಂದ್ರೆ ಹಗ್ಗದ ಉದ್ದ, ಹಗ್ಗದ ಉದ್ದ ಎಷ್ಟು ಕೊಟ್ಟಿದ್ದಾರೆ? ಹಗ್ಗದ ಉದ್ದ ಇಪ್ಪತ್ತು ಮೀಟರ್ ಅಂತ ಕೊಟ್ಟಾರೆ, ಇಪ್ಪತ್ತು ಮೀಟರ್ ಆಗಿದೆ. ಏನು ಕಂಡುಹಿಡಿಬೇಕು ನಾವು? ಈ ಸ್ತಂಭದ ಎತ್ತರವನ್ನು ಕಂಡುಹಿಡಿಬೇಕು. ಆಮೇಲೆ ನಮಗೆ ಇದರಲ್ಲಿ ತೀಟಾ ವ್ಯಾಲ್ಯೂ ಕೊಟ್ಟಿದ್ದಾರೆ ನೋಡ್ರಿ, ಕೋನದ ವ್ಯಾಲ್ಯೂ ಎಷ್ಟು? ಥರ್ಟಿ ಡಿಗ್ರಿ. ಇಷ್ಟು ಗೊತ್ತಿದ್ರೆ ಸಾಕು ನಮಗೆ. ಕೋನ, ಆಮೇಲೆ ಅಭಿಮುಖ ಬಾಹು ಕೊಟ್ಟಾರೆ, ಪಾರ್ಶ್ವ ಬಾಹು ಕೊಟ್ಟಿದ್ದಾರೆ, ಅಥವಾ ಏನಂತಂದರೆ ವಿಕರ್ಣ ಕೊಟ್ಟಾರೆ. ಇದನ್ನು ಗೊತ್ತು ಮಾಡ್ಕೊಳ್ಬೇಕು. ಇದಕ್ಕೆ ಅಭಿಮುಖ ನೋಡಿ, ಇಲ್ಲಿ ಅಭಿಮುಖ ಆಯಿತು, ಇದು ವಿಕರ್ಣ ಆಯಿತು. ಅಭಿಮುಖ ಮತ್ತು ವಿಕರ್ಣ ಇರೋದು ಅನುಪಾತ ಅಂತಂದರೆ ಸೈನ್ ತೀಟ. ಹಾಗಾಗಿ ಇಲ್ಲಿ ನಾನು ಸೈನ್ ತೀಟದ ಬೆಲೆಯನ್ನು ಅನ್ವಯ ಮಾಡ್ಕೊಳ್ತೀನಿ. ತ್ರಿಭುಜ ಭಾಳ ಸಿಂಪಲ್ ಲೆಕ್ಕ ಅದಾವ. ತ್ರಿಭುಜ ಎ ಬಿ ಸಿಯಲ್ಲಿ ತ್ರಿಭುಜ ಎ ಬಿ ಸಿಯಲ್ಲಿ ಏನೇನು ತಗೊಳ್ಳೋಣ? ಸೈನ್ ಥರ್ಟಿ ತೊಗೊಂಡ್ಬಿಡ್ತೀನಿ. Sine thirty degree sine theta, ಇದು sine theta, sine thirty degree ಅಭಿಮುಖ ಅಪಾನ್ ವಿಕರ್ಣ. ಅಭಿಮುಖ ಅಂತಂದರೆ ಎ ಬಿ ಇದೆ, ವಿಕರ್ಣ ಅಂತಂದ್ರೆ ಎ ಸಿ ಅಂತ ಹೇಳಿದೆ. ಅಭಿಮುಖ ಅಪಾನ್ ವಿಕರ್ಣ. ಇದರಲ್ಲಿ ಬೆಲೆ ಆದೇಶ ಮಾಡ್ಬೋದು. ಸೈನ್ ತೀಟಾ ಬೆಲೆ ಗೊತ್ತಾ? ಈ ಸೈನ್ ಥರ್ಟಿ ಡಿಗ್ರಿ ಬೆಲೆ ಗೊತ್ತಾ? ಸೈನ್ ಥರ್ಟಿ ಅಂತಂದರೆ one upon two, sine thirty ಅಂದರೆ one upon two is equal to A B ಅಂತಂದ್ರೆ ಕಂಡುಹಿಡಿಬೇಕು, ಇದು ಸ್ತಂಭದ ಎತ್ತರ ಇದೆ. ಬಿ ಸಿ ಹಗ್ಗದ ಉದ್ದ, ಬಿ ಸಿ ಏನಂತಂದ್ರೆ ಹಗ್ಗದ ಉದ್ದ, ಬಿ ಸಿ ಹಗ್ಗದ ಉದ್ದ. ಈ ಟ್ವೆಂಟಿನ ಈ ಸೈಡ್ ತಂದುಬಿಡ್ತೀನಿ ನೋಡಿ.
ಇದು one by two one by two into twenty ಈ ಸೈಡ್ ತೊಗೊಂಡು ಬರಲ್ಲ, ಇಂಟು ಟ್ವೆಂಟಿ ಆಯಿತು, is equal to A B ಉಳೀತು, is equal to A B. ಛೇದ ಹೋಗುತ್ತೆ ನೋಡಿ, ಎರಡು ಒಂದಲೇ ಎರಡು ಒಂದಲೇ ಎರಡು ಸೊನ್ನೆಗೆ ಸೊನ್ನೆ, ಒಂದು ಹತ್ತಲೇ ಹತ್ತಾಯಿತು, is equal to ಇದು A B. Therefore A B ಅನ್ನೋದೇನು? ಸ್ತಂಭದ ಎತ್ತರ. There four ಸ್ತಂಭದ ಎತ್ತರ, ಸ್ತಂಭದ ಎತ್ತರ, ಸ್ತಂಭದ ಎತ್ತರ ಎಷ್ಟು? ಹತ್ತು ಮೀಟರ್. ಇದನ್ನು ನಾವು ಕಂಡುಹಿಡಿಬೇಕಾಗಿತ್ತು. ಸ್ತಂಭದ ಎತ್ತರ ಗೊತ್ತಾಯ್ತಲ್ಲ. ಅದಕ್ಕೆ ಈ ತ್ರಿಕೋನಮಿತಿಯ ಕೆಲವು ಅನ್ವಯಗಳು ಏನೋ ಅಧ್ಯಾಯ ಇದೆ, ಈ ಅಭ್ಯಾಸದಲ್ಲಿ ಬರೆಯುವಂಥ ಸಮಸ್ಯೆಗಳು ಬಹಳ ಸರಳ ಅದಾವೆ, ಅಷ್ಟೇ ತಿಳ್ಕೊಳ್ಬೇಕು. ಓಕೆ, ನೆಕ್ಸ್ಟ್ ಇದರಲ್ಲಿ ಎರಡನೇ ಲೆಕ್ಕವನ್ನು ಗಮನಿಸಿ. ಎರಡನೇ ಲೆಕ್ಕ ಈ ರೀತಿಯಲ್ಲಿ ಕೊಟ್ಟಿದ್ದಾರೆ. ಬಿರುಗಾಳಿಗೆ ಸಿಕ್ಕಿ ಒಂದು ಮರವು ಮುರಿದು ನೆಲಕ್ಕೆ ತಾಗಿದಾಗ ನೆಲದೊಂದಿಗೆ ಮೂವತ್ತು ಡಿಗ್ರಿ ಕೋನವನ್ನು ಉಂಟು ಮಾಡಿದೆ ಮತ್ತು ಮರದ ತುದಿಯು ಮರದ ಬುಡದಿಂದ ಎಂಟು ಮೀಟರ್ ದೂರದಲ್ಲಿ ನೆಲಕ್ಕೆ ತಾಗಿದೆ. ಓಕೆ, ಹಾಗಾದರೆ ಮುರಿದು ಬೀಳುವ ಮುನ್ನ ಮರದ ಎತ್ತರ ಎಷ್ಟಿತ್ತೆಂದು ಕಂಡುಹಿಡಿಯಿರಿ ಅಂಥೇಳಿ ನಮ್ಮ ಪ್ರಶ್ನೆ ಇದೆ. ಓಕೆ, ಬಹಳ ಸಿಂಪಲ್ ಇದೆ ನೋಡಿ. ಇದರಲ್ಲಿ ಫಸ್ಟ್ ಮರದ ಉದ್ದ, ನೆಕ್ಸ್ಟ್ ಮರದ ಉದ್ದ ಆಯಿತು, ಅದು ಎಲ್ಲೋ ಒಂದು ಪಾಯಿಂಟಿಂದ ಕಟ್ಟಾಗಿ ಬೀಳುತ್ತೆ, ನೆಲದ ಮೇಲೆ ಬೀಳುತ್ತೆ. ಇದನ್ನೆಷ್ಟು ತಗೊಳ್ಳೋಣ. ಆಗ ಇಲ್ಲಿ ಪಾಯಿಂಟಿಂದ ಇಲ್ಲಿಂದ ಕಟ್ಟಾಗಿದೆ ಅಂತ ತಗೊಳ್ತೀನಿ. ಇಲ್ಲಿಂದ ಕಟ್ಟಾಗಿದೆ, ಬಿರುಗಾಳಿಗೆ ಸಿಕ್ಕಿ ಇದೊಂದು ಮರ, ಈ ಮರವು ಬಿರುಗಾಳಿ ಸಿಕ್ಕಿ ಈ ಪಾಯಿಂಟಿಂದ ಕಟ್ಟಾಗಿ ಬಿತ್ತು. ಅದಕ್ಕೆ ಎ ಅಂತ ತಗೊಳ್ತೀನಿ, ಇದು ಬಿ ತಗೊಂಡು ಬಿಡ್ತೀನಿ, ಇದು ಸಿ ತಗೊಳ್ತೀನಿ. ಅಂದರೆ ಬಿ ಪಾಯಿಂಟಿಂದ ಕಟ್ಟಾಗಿ ಇಲ್ಲಿ ಕೆಳಗಡೆ ಬಿದ್ದಾಗ ಆಗ ಅದು ಇಲ್ಲಿಂದ ಬುಡದಿಂದ ಎಷ್ಟು ದೂರದಲ್ಲಿ ಬೀಳುತ್ತದು? ಎಂಟು ಮೀಟರ್ ದೂರದಲ್ಲಿ ನೆಲಕ್ಕೆ ತಾಗುವಂತೆ ಬಿದ್ದಿರುತ್ತೆ. ಓಕೆನಾ? ಇಲ್ಲಿಂದ ಕಟ್ಟಾಗಿ ಇಲ್ಲಿ ಬಿತ್ತು ಅಂತಂದರೆ ನೋಡಿ, ಅಂದರೆ ಇಲ್ಲಿ ಇದು ಡಿ ಅಂತ ತಗೊಳ್ತೀನಿ, ಇದು ಎ ಬಿ ಎಷ್ಟಿರುತ್ತೆ, ಇದು ಮುರಿದ ಭಾಗ ಎ ಬಿ ಎಷ್ಟಿರುತ್ತೆ ಅಷ್ಟೇ ಬಿ ಡಿ ಇರುತ್ತೆ. ಗೊತ್ತಾಯಿತು? ಇಲ್ಲಿಂದ ಇದು ಕಟ್ಟಾಗಿ ಬೀಳುತ್ತಿದು. ಫಾರ್ ಎಕ್ಸಾಂಪಲ್ ಇಷ್ಟಿತ್ತಂತಂದ್ರೆ ಇದು ಕಟ್ಟಾಗಿ ಬಿತ್ತು ಫಸ್ಟ್, ಅಂದರೆ ಎಷ್ಟು ಭಾಗ ಮೇಲ್ಗಡೆ ಇತ್ತು ಇಷ್ಟು ಕಟ್ಟಾಗಿದ್ದೇ ಈ ಭಾಗ ಆಗಿರುತ್ತೆ. ಹಾಗಾಗಿ ಎ ಬಿ ಎಷ್ಟಿರುತ್ತೆ ಅಷ್ಟೇ ಬಿ ಡಿ ಇರುತ್ತೆ ಅಂತ ಗಮನಿಸಬೇಕು. ಇದು ಕೋನ ಎಷ್ಟು ಉಂಟು ಮಾಡತ್ತಿಲ್ಲಿ? ಕೋನ ಮೂವತ್ತು ಡಿಗ್ರಿಯನ್ನು ಉಂಟು ಮಾಡತ್ತಿದೆ. ಎಷ್ಟು ದೂರದಲ್ಲಿ ತಾಗತ್ತ ಭೂಮಿಗೆ ಅಂತಂದರೆ ಎಂಟು ಮೀಟರ್ ಅಂತ, ಎಂಟು ಮೀಟರ್. ಹಾಗಾದರೆ ಮರವು ಮುರಿದು ಬೀಳುವ ಮುನ್ನ ಎಷ್ಟು ಎತ್ತರ ಇತ್ತು, ಅದರ ಎತ್ತರವನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ ನಮಗೆ. ಓಕೆ, ಮರದ ಎತ್ತರ ನೋಡಿ, ಇಲ್ಲಿ ಮರದ ಎತ್ತರ ಇವೆರಡೂ ಭಾಗನೂ ಹೊಂದಿರುತ್ತೆ. A B plus B C ಆಗಿರುತ್ತೆ. ಮರದ ಎತ್ತರ ಅಂದರೆ ಎ ಸಿ ಆ್ಯಕ್ಚುಲಿ ಅಲ್ಲ, ಎ ಸಿ ಅನ್ನೋದು ಮರದ ಎತ್ತರ. ಅಂದರೆ ಈ ಎರಡೂ ಭಾಗ ಕೂಡಿರುತ್ತೆ, A B plus B C, A B plus B C ಆಗಿರುತ್ತೆ. ಆಮೇಲೆ ಎ ಬಿ ಎಷ್ಟಿರುತ್ತೆ ಅಷ್ಟೇ ಬಿ ಡಿ ಆಗಿರುತ್ತೆ ಅಂತ ಗಮನಿಸ್ಬೇಕಾ. ಓಕೆ, ಈಗ ನೋಡಿ, ಈಗ ತ್ರಿಭುಜ ಬಿ ಸಿ ಡಿಯಲ್ಲಿ ಇದು ತೊಂಬತ್ತು ಡಿಗ್ರಿ ಆಗಿಬಿಡುತ್ತೆ. ತ್ರಿಭುಜ ಬಿ ಸಿ ಡಿಯಲ್ಲಿ ನಾವು ಫಸ್ಟು ಟ್ಯಾನ್ ತೀಟ ತಗೊಳ್ಳೋಣ. ಯಾಕಂತಂದರೆ ಬಿ ಸಿ ಮೊದಲು ಕಂಡುಹಿಡ್ಕೊಳ್ಳೋಣ. ಇದು ಪಾರ್ಶ್ವ ಆಯಿತು, ಇದು ಅಭಿಮುಖ ಆಯಿತು. ಅಭಿಮುಖ ಮತ್ತು ಪಾರ್ಶ್ವಭಾವ ಎದುರಾಗಿರುತ್ತೆ, ಟ್ಯಾನ್ನಲ್ಲಿ ಇರುತ್ತೆ. ಹಾಗಾಗಿ ಇಲ್ಲಿ ಟ್ಯಾನ್ ತೀಟಾ ವ್ಯಾಲ್ಯೂ ತಗೊಳ್ಳೋಣ. ಆಮೇಲೆ ಇಲ್ಲಿ ತೀಟಾನು ನಮ್ಮ ಥರ್ಟಿ ಡಿಗ್ರಿ ಅಂತ ಕೊಟ್ಟರೆ ಅದು ಗಮನಿಸಿ. Tan theta is equal to, ಇದನ್ನು ತೀಟಾ ಅಂತ ತಗೊಂಡೀವಿ, ಅಭಿಮುಖ ಅಪಾನ್ ಪಾರ್ಶ್ವ. ಅಭಿಮುಖ ಅಂತಂದ್ರೆ ಇಲ್ಲಿ ಬಿ ಸಿ ಆಯಿತು, ಪಾರ್ಶ್ವ ಅಂತಂದ್ರೆ ಸಿ ಡಿ ಅಂತ ಆಯಿತು. ಟ್ಯಾನ್ ತೀಟಾ ಅಂದ್ರೆ ಎಷ್ಟು ಕೊಟ್ಟಿದ್ದಾರೆ ನಮಗಿಲ್ಲಿ? ತೀಟಾ ಅಂತಂದ್ರೆ ಥರ್ಟಿ ಡಿಗ್ರಿ ಅಂತ ಕೊಟ್ಟಾರೆ. ಟ್ಯಾನ್ ತೀಟಾ ಅಂತಂದ್ರೆ ಎಷ್ಟು? ಥರ್ಟಿ ಡಿಗ್ರಿ ಅದ. ಬಿ ಸಿಯನ್ನು ಕಂಡುಹಿಡಿಬೇಕು ನಾವು, ಬಿ ಸಿನ ಕಂಡುಹಿಡಿಬೇಕು. ಸಿ ಡಿ ಅಂತಂದ್ರೆ ಎಂಟು ಮೀಟ್ರ್ ಅದ. ಟ್ಯಾನ್ ಥರ್ಟಿ ವ್ಯಾಲ್ಯೂ ಗೊತ್ತಾ? One upon root three. Tan thirty ಅಂತಂದರೆ ಒನ್ ಅಪಾನ್ ರೂಟ್ ತ್ರೀ ಆಗಿರುತ್ತೆ. ಇದು ಟ್ಯಾನ್ ಥರ್ಟಿ ಬೆಲೆ is equal to ಇದು ಬಿ ಸಿ ಅಪಾನ್ ಏಟ್ ಅಂತ ಆಯಿತು. ಈಗ ಏಟನ್ನು ಈ ಕಡೆ ತೊಗೊಂಡು ಬರಲ್ಲ, ಎಂಟನ್ನು ಈ ಕಡೆ ತಂದರೆ ಎಂಟು ಅಪಾನ್ ರೂಟ್ ಮೂರು is equal to B C ಅಂತ ಆಯಿತು. ಇದು ಬಿ ಸಿ ಗೊತ್ತಾಯ್ತು. ಈಗ ಬಿ ಸಿ ಅಂತಂದರೆ ಎಷ್ಟಾಯಿತು? Eight upon root three. Okay, next next ನೋಡೋಣ. ಈಗ ಇದರಲ್ಲಿ ಇದು ಗೊತ್ತಾಯ್ತು, ಇದ್ರ ವ್ಯಾಲ್ಯೂ ಗೊತ್ತಾಯ್ತು ಬಿ ಸಿ. ಆಮೇಲೆ ಎ ಬಿ ಗೊತ್ತಾಗಬೇಕಾದ್ರೆ ಏನಾಗಬೇಕು, ಏನು ಕಂಡುಹಿಡಿಬೇಕು ನಾವು? ಬಿ ಡಿ ಕಂಡುಹಿಡಿಬೇಕು. A B value B ಡಿಗೆ ಈಕ್ವಲ್ ಇರುತ್ತೆ. ಹಾಗಾಗಿ ಈ ತ್ರಿಭುಜದಲ್ಲಿ ನೋಡಿ, ಈ ತ್ರಿಭುಜದಲ್ಲಿ ವಿಕರ್ಣ ಕಂಡುಹಿಡಿಬೇಕಾಗಿದೆ. ವಿಕರ್ಣ ಅಂತಂದ್ರೆ ಪಾರ್ಶ್ವ ಅಪಾನ್ ವಿಕರ್ಣ ಅಂದ್ರೆ ಕಾಸ್ ತೀಟ ಯೂಸ್ ಮಾಡ್ಬೋದಲ್ಲ, ಕಾಸ್ ತೀಟ ಯೂಸ್ ಮಾಡೋಣ. ತ್ರಿಭುಜ ಬಿ ಸಿ ಡಿಯಲ್ಲಿ ತ್ರಿಭುಜ ಬಿ ಸಿ ಡಿಯಲ್ಲಿ ಯಾವುದು ಕಾಸ್ ತೀಟ ಯೂಸ್ ಮಾಡಲಿ. Cos theta is equal to ಪಾರ್ಶ್ವ ಅಪಾನ್ ವಿಕರ್ಣ. ಇದರಲ್ಲಿ ಪಾರ್ಶ್ವ ಅಂದರೆ ಸಿ ಡಿ ಆಗಿರುತ್ತೆ, ಪಾರ್ಶ್ವ ಅಂದರೆ ಸಿ ಡಿ, ವಿಕರ್ಣ ಅಂತಂದ್ರೆ B D. Okay, cos theta ಅಂದರೆ ಥರ್ಟಿ ಕೊಟ್ಟಿದ್ದಾರೆ, ಥರ್ಟಿ. ಸಿ ಡಿ ಅಂತಂದ್ರೆ ಎಂಟು ಮೀಟ್ರ್ ಇದೆ. ಬಿ ಡಿಯನ್ನು ಕಂಡುಹಿಡಿಬೇಕು, ಬಿ ಡಿಯನ್ನು ಕಂಡುಹಿಡಿಬೇಕು. ಇನ್ನು ಕಾಸ್ ಥರ್ಟಿ ಬೆಲೆ ಗೊತ್ತು. ಕಾಸ್ ಥರ್ಟಿ ಅಂತಂದ್ರೆ root three upon two is equal to ಇದು eight upon B D.
ಈಗ ಓರೆ ಗುಣಾಕಾರ ಮಾಡ್ಲಾ? ಓರೆ ಗುಣಾಕಾರ ಮಾಡಿದ್ರೆ ನೋಡ್ರಿ, ಬಿ ಡಿ ಇದಕ್ಕೆ root three into B D is equal to ಎರಡೆಂಟ್ಲೆ ಹದಿನಾರು. ನಮಗೆ ಬಿ ಡಿ ವ್ಯಾಲ್ಯೂ ಬೇಕಾಗಿದೆ. ಬಿ ಡಿ ಅಂತಂದ್ರೆ ಸಿಕ್ಸ್ಟೀನ್ ಅಪಾನ್ ರೂಟ್ ತ್ರೀ ಅಂತಾಯಿತು. ಬಿ ಡಿ ಅಂದ್ರೆ ಸಿಕ್ಸ್ಟೀನ್ ಅಪಾನ್ ರೂಟ್ ತ್ರೀ. ಒಂದು ಮಾಹಿತಿ ನಾನು ಮೊದಲೇ ಹೇಳಿದೆ, ಏನು ಇದು ಎ ಬಿ ಇದು ಬಿ ಡಿಗೆ ಈಕ್ವಲ್ ಆಗತ್ತಂತ. ಯಾಕಂತಂದ್ರೆ ಎ ಬಿ ಅನ್ನೋದು ಮರ ಮುರಿದಿರುವಂಥ ಭಾಗ, ಅದೇ ಮುರಿದಿರುವಂಥ ಭಾಗ ಈ ಕಡೆಗೆ ನೆಲಕ್ಕೆ ತಾಗುವಂತೆ ಬಿದ್ದಿದೆ. ಹಾಗಾಗಿ ಇಲ್ಲಿ ಇಲ್ಲಿ ಏನಂತಂದ್ರೆ ಎ ಬಿ ಏನಾಗಿರುತ್ತೆ, A B is equal to B D ಆಗಿರುತ್ತಂತ ಗಮನಿಸಬೇಕು. ಅಂದ್ರೆ ಸಿಕ್ಸ್ಟೀನ್ ಅಪಾನ್ ರೂಟ್ ತ್ರೀ ಆಗಿದೆ ಅಥವಾ ಆಗಿರುವುದು. ಓಕೆ, ಇದೊಂದು ಮಾಹಿತಿ ಗೊತ್ತಾಯಿತು. ನಮಗೇನು ಬೇಕಾಗಿದೆ ಈಗ? ಎ ಸಿ, ಯಾಕಂದ್ರೆ ಮರದ ಎತ್ತರ, ಮರವು ಮುರಿದು ಬೀಳುವಂಥ ಮುನ್ನ ಅದು ಎಷ್ಟು ಎತ್ತರ ಇತ್ತು ಅಂತ ನಾವು ಕಂಡುಹಿಡಿಬೇಕಾಗಿದೆ. ಹಾಗಾಗಿ ಎ ಸಿ ಇದು ಮರದ ಎತ್ತರ ಅಂದ್ರೆ A B plus B C ಆಗಿರತ್ತದು. Therefore ನೋಡಿ, ಮರದ is equal to ಏನಾಗಿರುತ್ತೆ, ಮರದ ಎತ್ತರ ಎ ಬಿ ಪ್ಲಸ್ ಅದು ಬಿ ಸಿ ಅಂತ ತಗೊಳ್ತೀವಿ. ಎ ಬಿ ಎಷ್ಟಿದೆ? ಎ ಬಿ ಇದರಲ್ಲಿ ಕಂಡುಹಿಡಿದೀವಲ್ಲ, ಹಾಂ, ಎ ಬಿ ಅಂದರೆ sixteen upon root three. A B ಅಂತಂದ್ರೆ ಸಿಕ್ಸ್ಟೀನ್ ಅಪಾನ್ ರೂಟ್ ತ್ರೀ ಅಂತಾಗಿದೆ. ಪ್ಲಸ್ ಬಿ ಸಿ ಅಂದರೆ ಎಷ್ಟಿದೆ? ಬಿ ಸಿ ಅಂತಂದರೆ eight upon root three, eight upon root three ಅಂತಾಗಿದೆ. ನೋಡಿ, ಛೇದ ಸೇಮ್ ಇದೆಯಲ್ಲ, ಅದಕ್ಕಾಗಿ ಇದು ರೂಟ್ ತ್ರೀ ಅಂತ ಛೇದ ತಗೊಳ್ತೀನಿ. ಅಂಶಗಳು ಕೂಡ್ತವೆ, ಅಂದರೆ ಸಿಕ್ಸ್ಟೀನ್ ಪ್ಲಸ್ ಏಟ್ ಅಂತ ಆಯಿತು. Is equal to ಎಷ್ಟಾಯ್ತಿದು? Twenty four upon root three. ಈಗ ನೋಡಿ, ಅಪಾನ್ ರೂಟ್ ತ್ರೀ ಇದೆ ಅಂತಂದ್ರೆ ಅದು ನಾವು ಅಕರಣೀಕಾರ ಮಾಡ್ಬೋದು, ಛೇದವನ್ನು ಅಕರಣೀಕಾರಕ ಅಕರಣೀಕರಿಸೋಣ. ಇದು root three upon root three ಅಂತ ಆಯಿತು. Okay, next is equal to ನೋಡು, ಇದು twenty four into root three ಆಯಿತು, upon root three root three ಅಂತಂದ್ರೆ ತ್ರೀ ಆಯ್ತಲ್ಲ, ಯಾಕಂದ್ರೆ ಮೂರು ಮೂಲೆ ಒಂಬತ್ತು, ಒಂಬತ್ತರ ವರ್ಗಮೂಲ ಮೂರು ಆಯ್ತಲ್ಲ. ನೆಕ್ಸ್ಟ್ ಮೂರು ಒಂದಲೇ ಮೂರು, ಮೂರೆಂಟ್ಲೆ ಇಪ್ಪತ್ನಾಲ್ಕು, ಎಷ್ಟಾಯ್ತಿದು? ಎಂಟು ಇಂಟು ರೂಟ್ ಮೂರು ಇಷ್ಟು ಮೀಟರ್ ಮರದ ಎತ್ತರ ಇತ್ತು. ಮರವು ಮುರಿದು ಬೀಳುವಂಥ ಮುನ್ನ ಅದರ ಎತ್ತರ ಎಷ್ಟಿತ್ತಪ್ಪ ಅಂತಂದರೆ ಎಂಟು ರೂಟ್ ತ್ರೀ ಮೀಟರ್ ಆಗಿತ್ತು ಅಂತ ಬರೀಬೇಕು. ಓಕೆ.